ಕೂಡ ಅದೇ ರೀತಿ ನಾವು ಪರಂಪರೆನ ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಇಲಾಖೆಗಳಿಂದ ಈಗ ಪೊಲೀಸ್ ಇಲಾಖೆ ಅಂಡು ನಮ್ಮ ಬೆಸ್ಕಾಂ ಇಲಾಖೆ, ಕೆ ಬಿ ಇಲಾಖೆ, ಸಾರಿಗೆ ಇಲಾಖೆ ಅಂಡು ಫಾರೆಸ್ಟ್ ಇಲಾಖೆ, ಮೇಜರ್ ಇಲಾಖೆಗಳಿಂದ ಏನಾದರೂ ನಿಮ್ಗೆ ಅಡಚಣೆ ಆಗಿದ್ರೆ, ಲಾಸ್ಟ್ ವರ್ಷ ನಾವೇನು ಮಾಡಿದ್ವಿ ಅದು ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೇಕನ್ನೋದು ಏನಿದ್ರೆ ಖಂಡಿತವಾಗ್ಲೂ ನಿಮ್ಮ ಹೇಳಿ ಅವರನ್ನು ಸ್ವೀಕಾರ ಮಾಡ್ತೀವಿ, ಆ ಥರ ಮಾಡ್ಕೊಡ್ತೀವಿ. ಲಾಸ್ಟ್ ಟೈಮು ಕಮಿಟಿಗೆ ಸಂಬಂಧಪಟ್ಟಂಗೆ, ದೇವಸ್ಥಾನ ಸಂಬಂಧಪಟ್ಟಂಗೆ ಹೂವಿನ ಅಲಂಕಾರ ಮತ್ತು ಈ ಅಲಂಕಾರ ಮಾಡಿಸಿ ಅಂತ ಹೇಳಿದ್ದೆ ಮಾಡಿಸಿ ಅಂತ ಹೇಳಿದ್ದೆ. ನಾನು ಬಂದು ಮಾಹಿತಿ ಬಂತು, ನಾಲ್ಕು ಸೀರೆ ಹಾಕಿದ್ರು ಅಂತ ಬಂತು, ನೋಡಿದೆ ನಾನು ವಿಡಿಯೋ ನೋಡಿದೆ ಬಂತು. ಅದಕ್ಕೋಸ್ಕರ ಆ ತಪ್ಪು ನಾನೇ ತಿದ್ಕೊಂತೀನಿ. ಆ ದೇವಸ್ಥಾನದ ಒಂದು ಅಲಂಕಾರ ಪ್ಲಸ್ ಏನು ರಥ ಅಲಂಕಾರ ನಾನೇ ಮಾಡಿಸ್ಕೊಡ್ತೀನಿ, ಯಾರಿಗೂ ಇಲ್ಲದೆ ನಾನು ಮಾಡಿಸ್ಕೊಡ್ತೀನಿ, ಅದ್ರ ಬಗ್ಗೆ ಏನು ವರಿಬೇಡ. ಇನ್ನು ಮಿಕ್ಕಿದ್ದಿನ ಕೆ ಬಿ ಅವರು ಏನು ಮಾಡಬೇಕು ಅದೆಲ್ಲ ಯಥಾ ಪ್ರಕಾರ ಮುಂದುವರಿಸ್ತಾರೆ. ಪೊಲೀಸ್ ಇಲಾಖೆಗೆ ಏನು ಪ್ರಕಾರ ಲಾಸ್ಟ್ ಟೈಮ್ ಇತ್ತು ಅದು ಸಫಿಷಿಯೆಂಟಾಗಿ ನಮಗಿಂತ ಒಳ್ಳೆಯ ಎಷ್ಟು ಪೊಲೀಸ್ ಇಲಾಖೆ ಬಂದಿದೆ, ಅವರೇ ಅದನ್ನ ಮುಂದುವರಿಸ್ತಾರೆ. ಪಾರ್ಕಿಂಗ್ ಎಲ್ಲಿ ಬೇಕು, ಏನು ಬೇಕು, ವ್ಯವಸ್ಥೆ ಬೇಕು ಅಂತ ಮುಂದುವರಿಸ್ತಾರೆ. ನಾವು ಮೇನ್ ಗೇಟಿಂದ ಯಾವ ಕಾರು ಬಿಡಲ್ಲ, ಯಾವ ಕಾರನ್ನು ಬಿಡಲ್ಲ, ಮತ್ತೆ ತೊಂದರೆ ಮಾಡಕ್ಕೆ ಹೋಗ್ಬೇಡಿ. ನಮಗೆ ಲಾಸ್ಟ್ ಎರಡು ವರ್ಷದಿಂದ ಯಾವ ರೀತಿ ಮಾಡ್ತಾ ಇದ್ವೋ ಅದೇ ರೀತಿನೇ ನಾವು ಮಾಡ್ಕೊಡ್ತೀವಿ, ಅದನ್ನ ಮಾಡ್ಕೊಡ್ತೀವಿ. ವಿಶೇಷವಾಗಿ ರಥ ಹೇಳ್ತಕ್ಕಂಥ ಯುವಕರಿಗೆ ಒಂದು ನೂರಿಂದ ನೂರೈವತ್ತು ಟಿ ಶರ್ಟು ಅದು ನಾನು ಮಾಡಿಸ್ಕೊಡ್ತೀನಿ. ನೂರಿಂದ ನೂರು ಟಿ ಶರ್ಟು ನಮ್ಮ ಯುವಗೆ ಹೇಳ್ಬಿಟ್ಟು ನಾನು ಮಾಡಿಸ್ಕೊಡ್ತೀನಿ. ಹಾಂ,
ಲಾಸ್ಟ್ ಟೈಮ್ ಹೇಳಿದ್ರ ನನಗೆ?
ಲಾಸ್ಟ್ ಟೈಮ್ ಹೇಳಿದ್ರು ಸರ್, ಬಟ್
ಹೇಳಿಲ್ಲ
ಇಲ್ಲ, ಹೇಳಿದ್ರು, ನನಗೆ ಹೇಳಿದ್ರು.
ಬರ್ಲಿಲ್ಲ ಸರ್.
ಮಾಡಿ ತಗೋಟಾ, ಅದಕ್ಕೆ ಮಿಸ್ಕಮ್ಯುನಿಕೇಶನ್ ಆಗಿದೆ.
ಅಲ್ಲ, ನೀವು ಬರ್ಲಿಲ್ಲ, ಅದಕ್ಕೆ ಅದು.
ಈ ಸರಿ ಇರ್ತೀನಲ್ಲ, ಮಾಡ್ಕೊಡ್ತೀನಿ ನಾನು, ಆಯ್ತಲ್ವಾ? ಮಾಡ್ಕೊಡ್ತೀನಿ, ಆಯ್ತಲ್ವಾ? ಅದು ನಮ್ಮ ತಾಲೂಕು ಆಡಳಿತ ಕಡೆ ಯಾವ ಡಿಪಾರ್ಟ್ಮೆಂಟ್ ಇಂದ ನಾನು ಮಾಡಿಸ್ಕೊಡ್ತೀನಿ. ಇವರು ಹೇಳ್ತಾರೆ ಯಾವ ಡಿಪಾರ್ಟ್ಮೆಂಟ್ ಹೇಳ್ತಾರೆ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತ ನಾನು ಮಾಡಿಸ್ಕೊಡ್ತೀನಿ.
ಸರ್, ಮುಖ್ಯವಾಗಿ ಅಂದ್ರೆ ಇಲ್ಲಿ ಕಸ ತಳ್ಳೋರಿಲ್ಲ ಸರ್.
ಈ
ಕಸ ನೀವು ಒಂದ್ಸಲಿ ರೌಂಡ್ ಹಾಕಿದ್ರೆ ದೇವಸ್ಥಾನನ.
ಈಗ ಒಂದು ನಿಮಿಷ ನೀವು ಕಮಿಟಿಯವ್ರು ಮಾತಾಡಬೇಡಿ, ಸುಮ್ಮನೆ ಕೂತ್ಕೊಂಬಿಡಿ. ಕಮಿಟಿಯವ್ರು ಮಾತಾಡಬೇಡಿ, ಬಾಯಿದೆ ಅಂತ ಮಾತಾಡಕ್ ಹೋಗ್ಬೇಡಿ. ನಾನು ಹತ್ರ ನಿಮ್ ಮತ್ತೆ ನೀವು ಮಾತಾಡಕ್ಕಾಗಲ್ಲ. ಇಷ್ಟು ಮಾನ ಉಸ್ಕೊಂತ ನಿಮ್ಮ ಕಮಿಟಿಯಿಂದ ಮತ್ತೆ ಮಾತಾಡ್ತೀರಿ ಬಾಯಿ ಎತ್ಕೊಂಡು ಹೋಗ್ಬಿಟ್ಟು. ಈ ಪಾ ಇದೇನು ಪಂಚಾಯತಿ ಮತ್ತು ಪಂಚಾಯತಿ ಅಧ್ಯಕ್ಷರಿಗೆ ಈ ಮೂಲ ಕೊರತೆಗಳು ವಿತ್ ಪಿ ಡಿ ಒಗೆ ಆ ಕ್ಲೀನಿಂಗ್ ಇರ್ಬೋದು, ಆ ರಥ ಹೋಗ್ಲಿಕ್ಕಿರ್ಬೋದು, ವ್ಯವಸ್ಥೆ ಮಾಡಿಕೊಡಿ. ಆ ರಥ ಜವಾಬ್ದಾರಿ ಟೋಟಲ್ ಅಲಂಕಾರ ಟೋಟಲ್ ನಿಮ್ಮದು. ರಥ ಹೋಗ್ಲಿಕ್ಕೆ ಆ ಕ್ಲೀನಿಂಗ್ ಮಾಡ್ಲಿಕ್ಕೆಲ್ಲ ಜವಾಬ್ದಾರಿ ನಮ್ಮದು, ಅದು ಮಾಡಿಸ್ಕೋಬೇಕು.
ಮಾಡಿಸ್ಕೊಡ್ತೀವಿ ಸರ್.
ಅಧ್ಯಕ್ಷರು ಮತ್ತು ಪಿ ಡಿ ಒ ಎಲ್ಲ ಸೇರ್ಕೊಂಡು ನೀವು ಅದನ್ನು ಮಾಡಿಕೊಡಿ, ಅದನ್ನು ಮುಂದುವರಿಸ್ಕೊಳ್ಳಿ. ಅದರಿಂದ ಪ್ರಾಬ್ಲಮ್ ಆಗ್ಬಾರ್ದು. ನೀರು ವ್ಯವಸ್ಥೆ ಕೂಡ ಟೋಟಲ್ ನೀವೇ ತಗೊಳ್ಳಿ, ಪಂಚಾಯತಿ ಆಫೀಸಿಂದ ನೀರು ವ್ಯವಸ್ಥೆ ತಗೊಳ್ಳಿ, ಯಾಕೆ ನೀರು ಬರ್ತಾ ಇರುವಂತೆ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತವಾಗ್ಲೂ ಅದನ್ನು.
ಈಗ ಪಿ ಡಬ್ಲ್ಯೂ ಕಡೆಯಿಂದ ಕ್ರಾಸಿಂದ ಸ್ವಲ್ಪ ನೀಟಾಗಿ ಕಾರು ಬರೋದಕ್ಕೆ ಸೈಡಲ್ಲಿ ಮಣ್ಣು ಹಾಕಿ ಬರೀ ಜೆ ಸಿ ಬಿಯಲ್ಲಿ ಮಾತ್ರ ತಳ್ತಾರೆ ಅವರು.
ಎಲ್ಲಿಪ್ಪ ಮೂಡ್ಲಿಗಿರಿ? ಹಾ, ನಿಮಗೆ ನಾನು ಅವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಡಿಪಾರ್ಟ್ಮೆಂಟ್ ಸಮಸ್ಯೆ ಆದ್ರೆ ಹೇಳಿ, ಇಲ್ಲೇ ಮಾಡಿಸ್ಕೊಡ್ತೀನಿ.
ಲಾಸ್ಟ್ ಟೈಮ್ ಮಾಡಿಸಿದ್ವಿ. ಮತ್ತೆ ನಮ್ಮ ಅರಣ್ಯ ಇಲಾಖೆಯಿಂದ ಸ್ವಲ್ಪ ಕಡ್ಡಿಗಳು ಬೇಕು ಲೈಟಿಂಗ್ಸ್ಗೆ ಅವ್ರದ್ದು.
ಬರ್ಕೋಪ್ಪ ನಿಂದು
ಅಣ್ಣ, ಅವ್ನು ಹಂಗೆ ಪಾರ್ಕಿಂಗ್
ಬರ್ಕೊಳ್ಳೋ ಪೋಲ್ಸ್ಬೇಕು
ಅಣ್ಣ, ಹಂಗೆ ಅವರು ರೋಡ್ ಪಕ್ಕದಲ್ಲೇ ಮಾತ್ರ ಮಾಡ್ಕೊಂಡು ಹೊರಟೋಗ್ತಾರೆ. ನಮಗೆ ಒಂಚೂರು ಪ- ಹಂಗೆ ಆ ಜೆ ಸಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಡ್ತಾರೆ ಸರ್.
ಪಾರ್ಕಿಂಗ್ ವ್ಯವಸ್ಥೆಗೆ ಅವರು ಮಾಡ್ಕೊಡ್ಬೇಕು.
ಇಲ್ಲ, ಪೊಲೀಸ್ ಇಲಾಖೆ ಅದನ್ನ ಹೇಳ್ತೀನಿ, ಪಾರ್ಕಿಂಗ್ ಎಲ್ಲ ಗೆಲ್ಬೇಕು ಅದು ಪೋಲ್
ನಮ್ಗೆ ಸಮಸ್ಯೆ ಆಗ್ತದೆ.
ಜೆ ಸಿ ಬಿ ಅವರು
ಹಾಕ್ಸ್ಕೊಡಿ.
ಇರಪ್ಪ, ಒಂದೊಂದೇ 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 ಮಾಡು.
ಸ್ವಲ್ಪ ಕಮ್ಯುನಿಟಿ ಕಟ್ ಮಾಡಿಕೊಂಡು ಜಾಗ ನೋಡಿಕೊಂಡ್ರೆ.
ಈಗ ಮೊದಲನೇದಾಗಿ ಸಾರಿಗೆ ಇಲಾಖೆ. ಈಗ ಲಾಸ್ಟ್ ಟೈಮ್ ಚೆನ್ನಾಗಿ ಬಸ್ ವ್ಯವಸ್ಥೆ ಮಾಡಿದ್ರೆ, ಅದ್ರೇನ ಇದ್ರೆ ಅದು ಸಾರ್ವಜನಿಕರು ಇದ್ದೀರಿ, ಕಂಪ್ನಿಯವರು ಇದ್ದೀರಿ, ಯಾವ್ದಾನ ಇದ್ರೆ.
ಸರ್, ಇಲ್ಲ, last time evening six o'clock stop ಮಾಡ್ಬಿಟ್ರು ಸರ್ ಇವರು.
ಇಲ್ಲ, ಈ ಸರಿ ಆಯ್ತು.
ಇಲ್ಲ ಇಲ್ಲ ಸರ್, ಸೆವೆನ್ ತರ್ಟಿಗೆ ಫೋನ್ ಮಾಡಿದೆ ಸರ್.
ನಾನು ಫೋನ್ ಮಾಡಲಿಲ್ಲ ಸರ್.
ಮಾಡಿದ್ದೆ, ನಾನು ಕಳಿಸ್ಕೊಟ್ಟೆ ಸರ್, ಎರಡು ಗಾಡಿ ಕಳಿಸ್ಕೊಟ್ಟೆ.
ರಾತ್ರಿ ಎಂಟು ಗಂಟೆವರೆಗೂ ನಾನು ಅಲ್ಲಿ ನಿಂತ್ಕೊಂಡು
ಈಗ ಅದನ್ನ ಬೇಡ,
ಇಲ್ಲ ಇಲ್ಲ, ಈ ಸಲ ನಾನು ಮಾಡ್ತೀನಿ ಸರ್.
ನಿಮ್ಗೆ ಫೋನ್ ಮಾಡಿ ಇದು ಮಾಡ್ತೀನಿ.
ಈಗ ಅದನ್ನ ಬೇಡ, ಅದನ್ನ ಬೇಡ.